ಹಾಯ್ ಎಲ್ಲ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ sunithapavan. ಎಲ್ಲರೂ ಹೇಗಿದ್ದೀರಾ? ಅಯ್ಯೋ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ aasesireal ಸಂಚಿಕೆನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು support ಮಾಡಿ. ಯೂಟ್ಯೂಬಲ್ಲಿ ನೋಡೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕು ಶೇರ್ ಮಾಡಿ, ಹಾಗೆ ಫೇಸ್ಬುಕ್ಕಲ್ಲಿ ನೋಡೋರು ಕೂಡ ಸಬ್ಸ್ಕ್ರೈಬು ಫಾಲೋ ಲೈಕು ಮಾಡಿ ಅಂತ ಹೇಳ್ತಾ, ಇನ್ನು ಶುರುವಿನಲ್ಲೇ ಮೇಕೆ ಮಂಜಣ್ಣಂದೇ ಈ ವಾರವಿಡೀ ಒಂದು ಸ್ಟೋರಿ ಆಗೋಗಿದೆ. ಈ ಮದುವೆಯಲ್ಲಿ ಹೇಗಾದರೂ ಮಾಗಿ ಮಾಡಿ ಮೇಕೆ ಮಂಜಣ್ಣನ ಗೊತ್ತು ಮಾಡಬೇಕನ್ನೋದು ಈ ಸೀರಿಯಲ್ ಉದ್ದೇಶ ಆಗಿರುತ್ತೆ. ಹಾಗೆಯೇ ಇವತ್ತು ಇನ್ನು ಶುರುವಿನಲ್ಲೇ ಹುಡುಗಿನೆಲ್ಲ ಚೆನ್ನಾಗಿ ರೆಡಿ ಮಾಡಿಬಿಟ್ಟು ಮುಹೂರ್ತಕ್ಕೆ ಕರ್ಕೊಂಡು ಹೋಗೋಕ್ಕೆ ಮೀನಾ ಬಂದಿರ್ತಾಳೆ. ತುಂಬ ಚೆನ್ನಾಗಿ ರೆಡಿಯಾಗಿರ್ತಾಳೆ. ಅಕ್ಕ ಹೇಗೆ ಕಾಣಿಸ್ತಿದ್ದೀನಕ್ಕ ನಾನು ಅಂದಾಗ, ತುಂಬ ಚೆನ್ನಾಗಿ ಕಾಣಿಸ್ತಿದೀಯ ಮೀನಾ ಭವಾನಿ ಅಂತ ಹೇಳ್ಬಿಟ್ಟು ಮೀನಾ ಹೇಳ್ತಾಳೆ. ಅಲ್ಲಿಗೆ ಇನ್ನೊಬ್ಬ ಅಮ್ಮ ಯಾರೋ ಒಬ್ಬರು ಬರ್ತಾರೆ, ಅಂದರೆ ಅವರೇ ಕಳ್ಳಿಯಾಗಿರ್ತಾರೆ. ನೀವು ಯಾರ ಕಡೆಲ್ಲರು ಅಂದಾಗ ಹುಡುಗನ ಕಡೆಲ್ಲರು ಅಂತ ಸುಳ್ಳು ಹೇಳ್ತಾಳಲ್ಲಿ. ಸುಳ್ಳು ಹೇಳಿದ ತಕ್ಷಣ ಸರಿ ಆಯಿತು ಹಾಗಿದ್ರೆ ಇನ್ನು ಅವಳನ್ನ ರೆಡಿ ಮಾಡಿಕೊಂಡು ಹೊರ್ಗಡೆ ಕರ್ಕೊಂಡು ಹೋಗ್ಬೇಕಾಗುತ್ತೆ. ಹಾಗೆ ಹೂನಾರ ಕೂಡ ತಂದಿರ್ತಾರೆ. ಹೂನಾರನ ಕೂಡ ಮೀನಾಗೆ ಮೀನಾ ತೊಗೊಂಡು ಭವಾನಿಗೆ ಹಾಕ್ತಾಳೆ. ಹಾಕಿದ ತಕ್ಷಣನೇ ಇನ್ನೆಲ್ಲ ರೆಡಿಯಾಗಿ ಕರ್ಕೊಂಡು ಹೋಗ್ಬೇಕಲ್ವ, ಈಗ ಆ ಸೀರೆ ಕೂಡ ಎಲ್ಲ ರೆಡಿ ಮಾಡ್ತಾಳೆ. ಜುವೆಲರ್ಸ್ನ ಫ್ಯಾನ್ಸಿದು ಹಾಕ್ಕೊಂಡಿರ್ತಾಳೆ. ಚಿನ್ನದ ಯಾಕೆ ಬಿಚ್ಚಿಟ್ಟಿದ್ಯಾ ಅಂತ ಕೇಳಿದಾಗ, ಹೌದು ಬಿಚ್ಚಿಟ್ಟಿದ್ದೀನಕ್ಕ, ಈ ಸೀರೆಗೆ ಯಾಕೋ ಇದೇ ಸೂಟ್ ಆಯಿತು, ಅದಕ್ಕೆ ನಾನು ಚಿನ್ನದ ಬಿಚ್ಚಿಟ್ಬಿಟ್ಟಿದ್ದೀನಿ ಅಂತ ಹೇಳಿದ್ನು. ಆ ಕಳ್ಳಿ ಕೇಳಿಸ್ಕೊತಾಳೆ. ಸರಿ ಹಾಗಾದರೆ ಈಗ ಹೊರಗಡೆ ಬೀಗ ಹಾಕ್ಕೊಂಡು ಬನ್ನಿ ಮೀ ಮೀನವ್ರೆ ಅಂತ ಹೇಳಿ ಹೋಗ್ತಾರೆ. ಇಲ್ಲಿ ಆ ಕಳ್ಳಿದು ಕೆಳಗಡೆ ಕಟಿಂಗ್ ಪ್ಲೇರು ಏನೇನೋ ಎಲ್ಲ ವಸ್ತುಗಳು, ಕಳ್ತನ ಮಾಡೋ ವಸ್ತುಗಳು ಕೆಳಗಡೆ ಬಿದ್ದುಬಿಡ್ತವೆ. ಬಿದ್ದ ತಕ್ಷಣ ಮೀನಾ ನೋಡ್ತಾಳೆ. ಮುಖ ಮುಖ ನೋಡಿದ ತಕ್ಷಣನೇ ಅಯ್ಯಮ್ಮ, ನಮ್ಮ ಹಸ್ಬೆಂಡು ಮೆಕ್ಯಾನಿಕ್ ಕಣಮ್ಮ, ಏನಾದರೂ ಆ ಥರ ಸಮಸ್ಯೆ ಆದಾಗ ಈ ಥರ ಐಟಮ್ಸ್ ಎಲ್ಲ ಇಟ್ಕೋ ಅಂತ ಹೇಳಿದರು, ಹಾಗಾಗಿ ನನ್ನ ಹತ್ರನೇ ಇಟ್ಕೊಂಡಿದ್ದೆ ಅಂತ ಮೀನಾಗೆ ಸುಳ್ಳು ಹೇಳ್ತಾಳೆ. ಆಗ ಮೀನಾಗೆ ಶುರುವಾಗುತ್ತೆ ಅಮ್ಮನ ಮೇಲೆ ಕಳ್ತನ, ಇವಳು ಕಳ್ಳಿನೇ ಅನ್ನೋ ಥರ ಶುರುವಾಗ್ಬಿಡುತ್ತೆ. ಇನ್ನು ಭವಾನಿನ ಕರ್ಕೊಂಡು ಹೊರಗಡೆ ಬಂದು ಬರ್ತಾಳೆ. ಬಂದಾಗ ಆ ಯಮ್ಮ ಇದ್ಕೊಂಡು, ಯಾಕಮ್ಮ ಆ ರೀತಿ ಅನುಮಾನದಲ್ಲಿ ನೋಡ್ತಾ ಇದೀಯಾ, ನೀನೇ ಬೀಗ ಹಾಕ್ಕೊಂಡು ಬಾ ಅಂತ ಹೇಳ್ಬಿಟ್ಟು ಆ ಕಳ್ಳಿ ಭವಾನಿಗೆ ಸಾರಿ ಮೀನಾಗೆ ಹೇಳ್ಬಿಟ್ಟು ಹೋಗ್ತಾಳೆ. ಮೀನಾ ಇನ್ನು ಬೀಗ ಹಾಕ್ಕೊಂಡು ಈಚೆ ಬರ್ತಾಳೆ. ಈಚೆ ಬಂದು ಇನ್ನೇನು ಎಲ್ಲರೂ ಇಲ್ಲೆಲ್ಲ ಕೂತಿರ್ತಾರೆ. ಇನ್ನೇನು ಮುಹೂರ್ತ ಹತ್ರ ಬಂದಿರುತ್ತೆ. ಇಲ್ಲಿ ಶಾಂತಿನೂ ಹಾಗೆ ರಂಗನಾಥ್ ಅವ್ರು ಕೂಡ ತುಂಬ ಖುಷಿ ಖುಷಿಯಿಂದ ಮಾತಾಡ್ತಾ ಇರ್ತಾರೆ. ಎಲ್ಲರೂ ಖುಷಿ ಖುಷಿಯಿಂದ ಇರಬೇಕಾದಾಗ ಇನ್ನು ಮದುವೆ ಹೆಣ್ಣಿಂದು ಗಂಡಿಂದು ಮುಹೂರ್ತ ಕೂಡ ಶುರುವಾಗುತ್ತೆ. ಆ ಆ ಟೈಮಲ್ಲಿ ಮೀನಾಗೆ ತುಂಬಾ ಅನುಮಾನ ಹುಟ್ಟುಬಿಡುತ್ತೆ ಅಯ್ಯಮ್ಮನ ಮೇಲೆ. ಏನು ಮಾಡ್ಬೇಕನ್ನೋದೇ ಗೊತ್ತಾಗ್ತಾ ಇರಲ್ಲ ಅವಳಿಗೆ. ಗೊತ್ತಾಗ್ತಿಲ್ಲ ಟೈಮಲ್ಲಿ ಇಲ್ಲಿ ಬಂದು ನಿಂತ್ಕೋತಾಳೆ ಒಂದು ಸ್ವಲ್ಪ ಹೊತ್ತು. ಆದರೆ ಒಂದು ಸರಿ ಹೋಗಿ ಸೂರ್ಯನ ಹತ್ರ ಹೇಳೋಣ ಅಂತ ಹೇಳ್ಬಿಟ್ಟು ಸೂರ್ಯನ ಹತ್ರ ಬಂದ್ಬಿಟ್ಟು, ರೀ ನಿಮ್ಮ ಹತ್ರ ಒಂದು ಡೌಟ್ ಇದೆ ರೀ, ಶೇರ್ ಮಾಡ್ಕೋಬೇಕು ಅಂದಾಗ ಸೂರ್ಯ ಇದ್ಕೊಂಡು, ಇನ್ನೂ ನನ್ನ ಮೇಲೆ ಡೌಟೇನೇ ನಿನಗೆ, ಡ್ರಿಂಕ್ಸ್ ಮಾಡಿದ್ದೀನಿ ಅಂತ ಅಂದಾಗ, ರೀ ಅದಲ್ಲ ರೀ, ನಾನು ಭವಾನಿನ ಕರ್ಕೊಂಡು ಬರೋಣ ಅಂತ ರೂಮಿಗೆ ಹೋಗಿದ್ನಾ, ಅಲ್ಲೊಬ್ಬ ಅಯ್ಯಮ್ಮ ಬಂದ್ಲಾ, ಆ ಅಮ್ಮನ ಸೆರ್ಗಲ್ಲೆಲ್ಲ ಕಟ್ಟಿಂಗ್ ಪ್ಲೇಯರ್ಸು ಅದೆಲ್ಲ ಇಟ್ಕೊಂಡಿದ್ಲು ರೀ, ಯಾಕೋ ನನಗೆ ಅನುಮಾನ ಬಂದಿದೆ ಅಯ್ಯಮ್ಮನ ಮೇಲೆ ಅಂದಾಗ, ಹಾಗಾದರೆ ಮೀನಾ ಒಂದು ಕೆಲಸ ಮಾಡು, ಅಯ್ಯಮ್ಮನ ಮೇಲೆ ಒಂದು ಕಣ್ಣಿಟ್ಟಿರು ನೀನು ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಾನೆ.
ಆಯಿತು ರೀ, ಹಾಗಾದರೆ ನನಗೆ ಯಾಕೋ ತುಂಬಾ ಅನುಮಾನ ಬಂದಿದೆ ಅಯ್ಯಮ್ಮನ ಮೇಲೆ ಅಂತ ಹೇಳ್ಬಿಟ್ಟು, ನೀವು ಯಾರ ಕಡೆ ಎಲ್ಲರು ಅಂತ ಕೇಳಿದ್ಕೆ ಗಂಡಿನ ಕಡೆ ಎಲ್ಲರು ಅಂತ ಹೇಳಿದ್ರು ರೀ. ಮತ್ತು ನಾನೇ ಬೀಗ ಹಾಕ್ಕೊಂಡು ಹೊರ್ಗಡೆ ಬಂದೆ, ಅಯ್ಯಮ್ಮ ನನ್ನ ಮೇಲೆ ಯಾಕಮ್ಮ ಅಷ್ಟೊಂದು ಅನುಮಾನ ಪಡ್ತಿದ್ಯಾ, ನೀನೇ ಬೀಗ ಹಾಕೊಂಡು ಬಾ ಅಂತ ಹೇಳ್ಬಿಟ್ಟು ಹೋದ್ಲು ರೀ ಅಂತ ಹೇಳ್ಬಿಟ್ಟು ಮೀನಾ ಹೇಳ್ತಾಳೆ. ಆಗ ಆಗ ಹೇಳಿದ ತಕ್ಷಣ ಸೂರ್ಯ ಇದ್ಕೊಂಡು ಕಣ್ಣಿಡು ಅಂತ ಹೇಳಿರ್ತಾನೆ. ಇಲ್ಲಿ ಮೀನಾ ಎಲ್ಲ ಕಡೆನೂ ಅಯ್ಯಮ್ಮನ ಹುಡುಕ್ತಾಳೆ, ಎಲ್ಲಿ ಹುಡುಕಿರೂ ಸಿಗ್ತಾ ಇರಲ್ಲ. ಇಲ್ಲಿ ಗಂಡಿ ಹೆಣ್ಣಿನ ಶಾಸ್ತ್ರ ಕೂಡ ನಡೀತಾ ಇರುತ್ತೆ. ಇನ್ನೇನು ಮುಹೂರ್ತ ಕೂಡ ಇನ್ನೇನು ಹತ್ರ ಬಂದಿದೆ ಟೈಮು. ಎಲ್ಲರಿಗೂ ಹೋಗಿ ತಾಳಿನ ತೋರಿಸ್ಕೊಂಡು ಬಾರಮ್ಮ, ಆಶೀರ್ವಾದ ತೊಗೊಂಡು ಬಾ ಅಂತ ಅಲ್ಲಿ ಪೂಜಾರಿ ಕೂಡ ಹೇಳಿರ್ತಾನೆ. ಇವ್ರು ಬಂದು ಎಲ್ಲರ ಹತ್ರನೂ ಹುಡುಗಿಯರ ಅಕ್ಕ ಬಂದ್ಬಿಟ್ಟು ಎಲ್ಲ ಕಡೆನೂ ತೋರಿಸ್ಕೊಂಡು ಬರ್ತಾಳೆ. ಈ ಕಳ್ಳಿ ಇಲ್ಲಿ ಬಂದ್ಬಿಟ್ಟು ಬೀಗನ ತೆಗೆದುಬಿಡ್ತಾಳೆ. ಅಂದರೆ ಬೇರೆ ಬೀಗ ಬೀಗಗಳೆಲ್ಲ ಇಟ್ಕೊಂಡಿರ್ತಾಳಲ್ವ, ಆ ಬೀಗನ ಇಟ್ಕೊಂಡಿರೋದನ್ನ ತೆಗೆದುಬಿಡ್ತಾಳೆ. ಇನ್ನು ತೆಗೆದ ತಕ್ಷಣವೇ ಓಪನ್ ಮಾಡ್ತಾಳೆ ಡೋರ್ನ. ಅಲ್ಲಿ ಬ್ಯಾಗಲ್ಲಿರೋ ಒಡವೆಗಳನ್ನೆಲ್ಲ ಎತ್ಕೊಬಿಡ್ತಾಳೆ, ಅಂದರೆ ಕಳ್ತನ ಮಾಡ್ತಾಳೆ. ಇನ್ನು ಇಲ್ಲಿ ಸೂರ್ಯ ಕೂಡ ಎಲ್ಲೋ ಒಂದು ಕಡೆ ಟೆನ್ಷನ್ ಸ್ಟಾರ್ಟ್ ಆಗಿರುತ್ತೆ. ನೋಡ್ತಾ ಇರ್ತಾನೆ ಸುತ್ತು ಕೂಡ, ಈ ಅಮ್ಮ ಕಳ್ತನ ಮಾಡೇ ಬಿಡ್ತಾಳೆ, ಬ್ಯಾಗಲ್ಲಿರೋ ಒಡವೆ ಏನು ಭವಾನಿ ಚಿನ್ನದೆಲ್ಲ ನಾನು ಹಾಕ್ಕೊಂಡಿಲ್ಲ, ಫ್ಯಾನ್ಸಿದು ಹಾಕ್ಕೊಂಡಿದ್ನಿ ಅಂತ ಹೇಳ್ತಾಳೋ ಅದನ್ನು ಕೇಳಿಸ್ಕೊಂಡು ಒಡವೆ ಇಲ್ಲಿದೆ ಅಂತ ಖಂಡಿತವಾಗ್ಲೂ ಗೊತ್ತಾಗ್ಬಿಡುತ್ತೆ ಅವ್ರಿಗೆ. ಆ ಬ್ಯಾಗಲ್ಲಿ ಎಲ್ಲನ ಒಡವೆನ ಹಾಕೊಂಡು ಬಿಡ್ತಾಳೆ. ಹಾಕೊಂಡ್ಬಿಟ್ಟು ಹೊರಗಡೆ ಬಂದು ಸೇಮ್ ಟು ಸೇಮ್ ಬೀಗ ಹಾಕಿರೋ ಥರನೇ ಹಾಕ್ಬಿಟ್ಟು ಹೊರಗಡೆ ಹೋಗ್ತಾಳೆ. ಆದರೆ ಮೀನಾ ಮಾತ್ರ ಎಲ್ಲ ಕಡೆ ಅಮ್ಮನ ಸರ್ಚ್ ಮಾಡ್ತಿದ್ದಾಳೆ, ಅಂದರೆ ಹುಡುಕ್ತಾ ಇದ್ದಾಳೆ, ಸಿಕ್ಕಿಲ್ಲ. ಇಲ್ಲಿ ಮೇಕೆ ಮಂಜಣ್ಣ ಇನ್ನು ಇವರು ಕೂಡ ಇನ್ನು ಮುಹೂರ್ತ ಆಗ್ತಾ ಇದೆ, ಮುಹೂರ್ತ ಆಗೋದ ಕೇಳಿಸ್ತಾ ಇದೆ ಅಂತ ಮೇಕೆ ಮಂಜಣ್ಣ ಕೂಡ ಹೋಗೋಣ ಬನ್ನಿ, ಮುಹೂರ್ತಕ್ಕೆ ಆಶೀರ್ವಾದ ಮಾಡ್ಬಿಟ್ಟು ಬರೋಣ ಅಂತ ಮೇಕೆ ಮಂಜಣ್ಣ ಕೂಡ ಬರ್ತಾನೆ. ಮೀನಾ ಕೂಡ ಕೆಳಗಡೆ ಹುಡಿಕೊಂಡು ಬಂದಿರ್ತಾಳೆ. ಇನ್ನು ಅವಳು ಕೂಡ ಮುಹೂರ್ತಕ್ಕೆ ಒಂದು ಅಕ್ಕಿ ಕಾಳು ಹಾಕ್ಬೇಕಲ್ಲ ಅಂತ ಹೇಳ್ಬಿಟ್ಟು ಅವಳು ಕೂಡ ಹುಡ್ಕಾದ್ಬಿಟ್ಟು ಅಲ್ಲಿ ಮದುವೆ ಆಗೋ ಹತ್ರ ಬರ್ತಾಳೆ. ಎಲ್ಲರೂ ಕೂಡ ಮದುವೆ ಆಗೋ ಹತ್ರ ಹೋಗಿ ಇನ್ನು ತಾಳಿ ಕಟ್ತಾ ಇರ್ತಾನೆ ಹುಡುಗ. ಆ ಟೈಮಲ್ಲಿ ಎಲ್ಲರೂ ಕೂಡ ಅಕ್ಷತೆ ಕಾಳು ಹಾಕಬೇಕಲ್ವ, ಮೀನಾ ಕೂಡ ಅಕ್ಷತೆ ಕಾಳು ಹಾಕ್ತಾಳೆ. ಮೇಕೆ ಮಂಜಣ್ಣ ಕೂಡ ಬಂದು ಹಿಂದೆ ಯಾರ ಹತ್ರನೂ ಅಕ್ಷಯ ಕಾಳು ಅಕ್ಷತೆ ಕಾಳು ಇಸ್ಕೊಂಡು ಸ್ವಲ್ಪ ಹಿಂದ್ಲಿದ್ದಾನೆ ಹಾಕ್ತಾನೆ. ಅಂದರೆ ಇವ್ರು ಮೀನಾ ಸೂರ್ಯ ನೋಡೋದಿಲ್ಲ, ಅವ್ರು ಹಿಂದಿರ್ತಾರೆ, ಇವ್ರು ಮುಂದಿರ್ತಾರೆ. ಎಲ್ಲರೂ ದೇವಾಶೀರ್ವಾದನಪ್ಪ, ಚೆನ್ನಾಗಿ ಸುಖ ಜೈವಾಗಿ ಮದುವೆ ಆಯಿತು ಅಂತ ಮೇಕೆ ಮಂಜಣ್ಣ ಅನ್ಕೋತಾ ಇರ್ತಾನೆ. ಇಲ್ಲಿಗೆ ಅಡುಗೆ ಭಟ್ಟ ಬಂದ್ಬಿಟ್ಟು, ಅಣ್ಣ ಐಸ್ ಕ್ರೀಮ್ನವರು ದುಡ್ಡು ಕೇಳ್ತಿದಾರಣ್ಣ, ಇಪ್ಪತ್ತೈದು ಸಾವಿರ ಅಮೌಂಟ್ ಕೊಡಬೇಕು ಅಂತ ಅಂದಾಗ ಕೇಶವನ್ ಎಷ್ಟಂತ ಇಡ್ತಾನೆ, ನಾನೇ ಕೊಡ್ತೀನಿ ಬನ್ನೋ ಅಂತ ಹೇಳ್ಬಿಟ್ಟು ಅಲ್ಲಿ ನಿಂತ್ಕೊಂಬಂದಂಗೆ ಅವರು ಮೇಕೆ ಮಂಜಣ್ಣ ಹೊರಟೋಗ್ತಾರೆ. ಇನ್ನೇನೆಲ್ಲ ಮದುವೆ ಎಲ್ಲ ಮುಗೀತು. ಸುನ್ ಸಂತೋಷವಾಗಿ ಫ್ಯಾಮಿಲಿ ಎಲ್ಲ ನಿಂತ್ಕೊಂಡು ಮಾತಾಡ್ತಾ ಇರಬೇಕಾದಾಗ ಇನ್ನು ನಾವು ಹೊರಡ್ತೀವಿ ನಾವು ಹೊರಡ್ತೀವಿ ಅಂತ ಮಾತಾಡ್ತಾ ಇರ್ತಾರೆ. ಅಂದರೆ ಇಲ್ಲಿ ರವಿಗೆ ಶ್ರುತಿಗೆ ಒಂದು ಯಾವುದೋ ಒಂದು ಬುಕ್ ಮಾಡಿರ್ತಾರೆ, ಅವರು ಒಂದು ಟೂರ್ ಹೋಗ್ಬೇಕಂತ ಬುಕ್ ಮಾಡ್ಕೊಂಡಿರ್ತಾರೆ. ಅಲ್ಲಿಗೆ ಹೋಗ್ತೀವಂತ ಅವರು ಕೂಡ ಹೊರಡ್ತಾರೆ. ನಾವು ಹೊರಡ್ತೀವಿ ಇನ್ನ ಅಂತ ಹೇಳ್ಬಿಟ್ಟು ಅವರು ಕೂಡ ಹೇಳಿ ಹೊರಡ್ತಾರೆ. ಶಾಂತಿ ಇದ್ಕೊಂಡು, ರೀ ನಾವು ಕೂಡ ಸಂಜೆ ದೇವಸ್ಥಾನಕ್ಕೆ ಹೋಗ್ಬೇಕ್ರಿ, ನಾವು ಕೂಡ ಹೊರಡ್ತೀವಿ ಮನೋಜ ನಾನು ಅಂತ ಹೇಳಿ ಅಂತ ಮಾತಾಡ್ತಾ ಇರ್ತಾರೆ. ಸೂರ್ಯ ಮೀನಾ ಇಲ್ಲಿ ಇರಬೇಕಾಗ ಪರಿಸ್ಥಿತಿ ಬರುತ್ತೆ. ಇವರೆಲ್ಲ ಕೂಡ ಮಾತಾಡ್ಕೊಂಡು ಇನ್ನು ಖುಷಿ ಖುಷಿಯಿಂದ ಓಡ್ತಾ ಇರಬೇಕಾದಾಗ ಇಲ್ಲಿ ನಗ್ನಗ್ತಾ ಎಲ್ಲರೂ ಕೂಡ ಮಾತಾಡ್ತಾ ಇರ್ತಾರೆ. ಆದರೆ ಇಲ್ಲಿ ಕೇಶವ್ ಅಂಕಲ್ ಬಂದ್ಬಿಟ್ಟು ಇನ್ನು ಎಲ್ಲರೂ ಊಟ ಮಾಡಿದ್ರಾ, ಚೆನ್ನಾಗಿತ್ತಾ ಊಟ ಎಲ್ಲ ಅಂತ ವಿಚಾರಿಸ್ತಾ ಇರ್ತಾರೆ. ಭಾಳ ಚೆನ್ನಾಗಿತ್ತು ಕೇಶವ ಊಟ, ಭಾಳ ಚೆನ್ನಾಗಾಯಿತು ಎಲ್ಲ ಕೂಡ, ನಾವಿನ್ನು ಹೊರಡ್ತೀವಿ ಅಂತ ಹೇಳ್ಬಿಟ್ಟು ಇಲ್ಲಿ ರಂಗನಾಥ್ ಅವರು ಹೇಳ್ತಾರೆ. ಆಯಿತು ಕಣ್ರಂಗ, ಸಂಜೆವರೆಗೂ ಇದ್ದು ಹೋಗ್ಬೋದಿತ್ತು ಅಂದಾಗ, ಇಲ್ಲ ಕೇಶವ ಇಲ್ಲಿ ಸ್ವಲ್ಪ ಕೆಲಸಗಳಿದ್ದಾವೆ ಎಲ್ಲರಿಗೂ ಕೂಡ, ಅವ್ರ ಪಾಡಿಗೆ ಅವ್ರು ಹೋಗ್ ಹೋಗ್ತಾರೆ ಅಂದಾಗ ಇಲ್ಲಿ ಇನ್ನು ಸೂರ್ಯ ಮೀನನ್ನ ಇಲ್ಲೇ ಇರಿಸ್ಬಿಟ್ಟು ಹೋಗಿ ಅಂದಾಗ ಶಾಂತಿ ಇದ್ಕೊಂಡು ಅವ್ರಿಗಿನ್ನೇನು ಮಾಡೋ ಅಂಥ ಕೆಲಸ ಏನಿಲ್ಲ ಬಿಡಿ, ಇಲ್ಲೇ ಮಾಡ್ಕೊಂಡು ಬರಲಿ ಪರವಾಗಿಲ್ಲ ಅಂತ ಅವ್ರನ್ನ ಒಂಥರ ಮಾತಾಡ್ಬಿಟ್ಟು ಅವ್ರ ಪಾಡಿಗೆ ಅವರೆಲ್ಲ ಕೆಲಸ ಮುಗಿಸ್ಕೊಂಡು ಹೊರಡ್ತಾರೆ. ರೋಹಿಣಿ ಇದ್ಕೊಂಡು ರೀ ನನ್ನ ಮೇಕಪ್ ಕಿಟ್ಟೆಲ್ಲ ಅಲ್ಲೇ ಇಟ್ಟು ಬಂದಿದ್ದೀನಿ, ತೊಗೊಂಡು ಬರ್ತೀನಿ ಅಂತ ರೋಹಿಣಿ ಹೋಗ್ತಾಳೆ. ಇನ್ನು ಅಪ್ಪ ಅಮ್ಮ ಎಲ್ಲರೂ ಕೂಡ ಸೂರ್ಯ ಸೂರ್ಯ ಮೀನಾ ಮಾತ್ರ ಇಲ್ಲಿರ್ತಾರೆ ಅಷ್ಟೇ. ಆಗ ಇನ್ನು ಇವ್ರನ್ನ ಹೇಗಾದರೂ ಮಾಡಿ ಕಳ್ಳಿ ಹಿಡಿಬೇಕು ಅನ್ನೋದು ಅವ್ರ ಉದ್ದೇಶ ಆಗಿರುತ್ತಲ್ವ. ಆಗ ಏಯ್ ಹುಡುಕಿ ಅವಳ ಆಯಮ್ಮನ ಫಸ್ಟು ಅಂತ ಸೂರ್ಯ ಹೇಳ್ತಾನೆ. ಇಲ್ಲಿ ಮೀನಾ ಎಲ್ಲ ಕಡೆ ಹುಡುಕ್ಬೇಕಂತ ಅವಳು ಕೂಡ ಎಲ್ಲ ಕಡೆ ಸರ್ಚ್ ಮಾಡ್ತಾ ಇರ್ತಾಳೆ. ಅಲ್ಲಿ ಇದು ಹುಡುಗಿದು ಹುಡುಗಂದು ಇನ್ನೂ ಶಾಸ್ತ್ರಗಳು ನಡೀತಲೇ ಇರುತ್ತೆ. ಏಕೆ ಅಂತಂದರೆ ಮುಹೂರ್ತ ಮಾಡೋದ್ರಿಂದ ಕೆಲವಾರು ಶಾಸ್ತ್ರಗಳಿರುತ್ತಲ್ವ, ಆ ಶಾಸ್ತ್ರನೆಲ್ಲ ಮಾಡ್ತಲೇ ಇರ್ತಾರೆ. ಮಾಡಬೇಕಾದಾಗ ಇನ್ನು ಈ ಕಳ್ಳಿ ಔಸ್ ಅಂದರೆ ಕಳ್ತನ ಮಾಡಿಕೊಂಡು ಒಡವೆಗಳನ್ನೆಲ್ಲ ಹೊರ್ಗಡೆ ತೊಗೊಂಡು ಹೋಗ್ತಾ ಇರ್ತಾಳೆ ಆಲ್ರೆಡಿ ಮೆಟ್ಲು ಇಳ್ಕೊಂಡು. ಅಲ್ಲಿ ಮೀನಾ ಬಂದ್ಬಿಟ್ಟು ಹಿಂದೆ ನೋಡ್ತಾಳೆ. ಹಿಂದೆ ನೋಡಿದ ತಕ್ಷಣ ಕಳ್ಳಿನ ಅಬ್ಸರ್ವ್ ಮಾಡ್ತಾಳೆ. ಏನು ಮದುವೆನೂ ಮುಗಿಸ್ಕೊಂಡಂಗೆ ಇಲ್ಲಿ ಮದುವೆ ಎಲ್ಲ ಹಾಗೆ ಇದೆ ಹೋಗ್ತಾ ಇದ್ದಾಳೆ ಅಂದಾಗ ರೀ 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 ಅಂತ ಕೂಗ್ತಾಳೆ. ಸೂರ್ಯ ಓಡೋಗ್ತಾನೆ. ಹಾಗೆ ಇನ್ನೇನು ಕಳ್ಳಿ ಕೆಳಗಡೆ ಇಳ್ದು ಹೋಗೇ ಬಿಡ್ತಾಳೆ ಮಂಟಪದ ಕೆಳಗಡೆ. ಇಳ್ದೋದ ತಕ್ಷಣ ಮೀನಾ ಇದ್ಕೊಂಡು ರೀ ನೋಡ್ರಿ ಅವರೇ ತೊಗೊಂಡು ಹೋಗ್ತಾ ಇದ್ದಾರೆ ಬ್ಯಾಗಲ್ಲಿ ಏನು ಅಂತ ಹೇಳ್ಬಿಟ್ಟು, ಅವರು ಒಂದು ಬ್ಯಾಗ್ ಇಟ್ಕೊಂಡಿದ್ರಿ, ಇವಾಗ ಎರಡು ಬ್ಯಾಗ್ ಇದೆ ಅವ್ರ ಹತ್ರ ಅಂತ ಹೇಳ್ಬಿಟ್ಟು ಓಡ್ ಬರ್ತಾರೆ. ಓಡ್ ಬಂದ ತಕ್ಷಣನೇ ಅವ್ರು ಹಿಡಿಬೇಕು ಅಂತ ಓಡ್ ಬರ್ತಾರೆ. ಇಲ್ಲಿ ಆಲ್ರೆಡಿ ಅವ್ರ ಗಂಡ ಆಟೋದಲ್ಲಿ ಕೂತ್ಕೊಂಡು ಆಟೋನ ಓಡಿಸ್ತಾ ಇರ್ತಾನೆ. ಆವಾಗ ಇಬ್ಬರು ಆ ಕಡೆ ಒಬ್ರು ಈ ಕಡೆ ಒಬ್ರು ಅಟ್ಯಾಕ್ ಮಾಡಿಬಿಡ್ತಾರೆ, ಮೀನನ್ನು ಸೂರ್ಯ ಇಬ್ರು. ಆಯಮ್ಮ ಹಿಂದೆ ಕೂತ್ಕೋತಾಳೆ, ಕಳ್ಳಿ ಕಳ್ತನ ಮಾಡಿರ್ತಾಳಲ್ಲ ಆಯಮ್ಮ, ಅಂದರೆ ಅವರಿಬ್ಬರು ಗಂಡ ಹೆಂಡ್ತಿನೇ ಆಗಿರ್ತಾರೆ. ಏನು ಸರ್ ಇಷ್ಟು ಬೇಗ ಆಯಿತಾ, ಊಟ ಎಲ್ಲ ಮಾಡಿದ್ರಾ ಅಂತ ಹೇಳಿ ಸೂರ್ಯ ಕೇಳ್ತಾನೆ. ಹೌದಪ್ಪ ಊಟ ಮಾಡಿದ್ವಿ ನಾವು, ಮತ್ತು ತಾಂಬೂಲನೇ ಇಲ್ಲ ಕೈಯಲ್ಲಿ ಅಂತ ಕೇಳಿದಾಗ, ಏನಿಲ್ಲಪ್ಪ ನಾವು ಬೇಗ ಊಟ ಮಾಡ್ಕೊಂಡು ಸ್ವಲ್ಪ ಕೆಲಸ ಇತ್ತು ಹೋಗ್ಬೇಕಿತ್ತು ಹೊರಡ್ತಾ ಇದ್ದೀವಿ ಅಂತ ಸುಳ್ಳು ಹೇಳ್ತಾನೆ. ಆದರೆ ನೀವು ಯಾರ ಕಡೆ ಎಲ್ಲಾರ ಅಂತ ಗೊತ್ತಾಗಲಿಲ್ಲ, ಗಂಡಿನ ಕಡೆ ಎಲ್ಲಾರ ಹೆಣ್ಣಿನ ಕಡೆ ಎಲ್ಲಾರ ಅಂತ ಸೂರ್ಯ ಕೇಳ್ತಾನೆ. ಕೇಳಿದ ತಕ್ಷಣ ಒಬ್ಬರು ಗಂಡಿನ ಕಡೆ ಎಲ್ಲಾರ ಅಂತಾರೆ, ಒಬ್ಬರು ಹೆಣ್ಣಿನ ಕಡೆ ಎಲ್ಲಾರ ಅಂತಾರೆ. ಆಗ ಸಿಗಾಕೊಬಿಡ್ತಾರೆ. ಹಾಗಾದರೆ ಪೊಲೀಸ್ ಸ್ಟೇಷನ್ ಅಂತ ಹೇಳ್ಬಿಟ್ಟು ಒಂದು ಫೋನ್ ಮಾಡಿರ್ತಾರೆ ಪೊಲೀಸ್ ಸ್ಟೇಷನ್ಗೆ. ಸೂರ್ಯ ಹೇಳಬೇಕಾದಾಗ ಇಳಿದು ಓಡೋಗೋಕ್ಕೆ ಟ್ರೈ ಮಾಡ್ತಾರೆ ಕಳ್ಳರಿಬ್ರು. ಓಡೋಗಕ್ಕೆ ಟ್ರೈ ಮಾಡಿದ ತಕ್ಷಣ ಸೂರ್ಯ ಬಿಡ್ತಾನ, ಮೀನಾ ಅಯ್ಯಮ್ಮನ ಇಟ್ಕೊತಾನೆ, ಸೂರ್ಯ ಅಯ್ಯಪ್ಪನ ಇಟ್ಕೊಂಡು ಚೆನ್ನಾಗಿ ಬಾರಿಸ್ಬಿಡ್ತಾನೆ. ಎಷ್ಟೇ ಬಾರಿಸಿದ್ರು ಕೂಡ ಸಿಕ್ಕಾಪಟ್ಟೆ ತಪ್ಪಿಸ್ಕೊಳಕ್ಕೆ ಟ್ರೈ ಮಾಡ್ತಾರೆ. ಎಷ್ಟೇ ತಪ್ಪಿಸ್ಕೊಳಕ್ಕೆ ಟ್ರೈ ಮಾಡಿದ್ರು ಕೂಡ ಮೀನಾ ಬಿಡೋದೇ ಇಲ್ಲ ಬ್ಯಾಗ್ನ. ಇತ್ತ ಒಂದು ಕಡೆ ಸೂರ್ಯ, ಇತ್ತ ಒಂದು ಕಡೆ ಮೀನಾ, ಇಬ್ಬರು ಕೂಡ ಟ್ರೈ ಮಾಡಿಕೊಂಡು ಸಿಕ್ಕಾಪಟ್ಟೆ ಹೊಡಿತಾ ಇರ್ತಾರೆ ಇಬ್ರಿಗೂ ಕೂಡ. ಒಬ್ಬ ಬ್ಯಾಗು ಇವಯ್ಯ ಇಸ್ಕೊಳ್ಳೋದು ಅಯ್ಯಮ್ಮನಿಗೆ ಎಸೆಯೋದು, ಆಯಮ್ಮ ಇಸ್ಕೊಳ್ಳೋದು ಇವಯ್ಯನ್ಗೆ ಎಸೆಯೋದು, ಇದೇ ರೀತಿ ತಪ್ಪಿಸ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತಲೇ ಇರ್ತಾರೆ. ಮೀನಾಗಂತೂ ಸುಮಾರು ಏಟಾಗಿರುತ್ತೆ. ಸೂರ್ಯನಿಗೂ ಅಷ್ಟೇ ಸಿಕ್ಕಾಪಟ್ಟೆ ಹೇಟ್ ಮಾಡ್ತಾ ಇರ್ತಾನೆ, ರೋ ರೋಡಿ ಥರ ಇರ್ತಾನಲ್ವ ಅಯ್ಯಪ್ಪ. ಇನ್ನು ಮೀನಾಗಂತೂ ಎಷ್ಟು ಹಿಂಸೆ ಕೊಡ್ತಾಳೆ ಅಂತಂದರೆ ಅಯ್ಯಮ್ಮ ಅಷ್ಟಿಷ್ಟು ಹಿಂಸೆ ಕೊಡೋದಿಲ್ಲ, ಅಷ್ಟು ಹಿಂಸೆ ಕೊಡ್ತಾಳೆ ಆದರೂ ಬಿಟ್ಕೊಡೋದಿಲ್ಲ ಮೀನಾ. ಲಾಸ್ಟಿಗೆ ಫೈನಲಿ ಅಯ್ಯಪ್ಪ ಬಂದ್ಬಿಟ್ಟು ಆ ಕಟ್ಟಿಂಗ್ ಪ್ಲೇಯರಲ್ಲಿ ಮೀನಾ ಕೈಗೆ ಹೇಟ್ ಮಾಡಿಬಿಡ್ತಾನೆ. ಇನ್ನು ಎಲ್ಲರೂ ಕೂಡ ಮದುವೆ ಮಂಟಪದಿಂದ ಓಡ್ ಬಂದು ಅವನ್ನೆಲ್ಲ ಹಿಡ್ಕೊಂಡು ಬಿಡ್ತಾರೆ. ಹಿಡ್ಕೊಂಡ ತಕ್ಷಣ ಅವರು ಬ್ಯಾಗ್ನಲ್ಲಿ ಎಸ್ಬಿಟ್ಟು ಓಡೋಗ್ಬಿಡ್ತಾರೆ ಕಳ್ಳರು. ಓಡೋದ ತಕ್ಷಣ ಇದೆಲ್ಲ ಏನಪ್ಪ ಸೂರ್ಯ ಅಂತ ಹೇಳ್ಬಿಟ್ಟು ಕೇಳಿದಾಗ ಕೇಶವ್ ಅಂಕಲ್ಲು, ಏನಿಲ್ಲ ಕೇಶವ್ ಅಂಕಲ್, ಏನು ಗೊತ್ತಾ, ಮೀನಾಗೆ ಡೌಟ್ ಬಂದಿದೆ, ಈ ರೀತಿ ಭವಾನಿ ರೂಮಲ್ಲೇನೋ ಒಬ್ಬರು ಗಂಡಿನ ಕಡೆ ಹೆಣ್ಣಿನ ಕಡೆ ಅಂತ ಹೇಳ್ತಾ ಇದ್ರಂತೆ, ಅದು ಡೌಟ್ ಬಂದುಬಿಟ್ಟು ಈ ರೀತಿ ಆಗಿದೆ ಅಂಕಲ್ ಅಂತ ಹೇಳಿದಾಗ, ಅವಾಗ ಬ್ಯಾಗ್ನ ಓಪನ್ ಮಾಡಿ ನೋಡ್ತಿ ಅಂದಾಗ ಭವಾನಿ ಒಡವೆ ಎಲ್ಲ ಅದರಲ್ಲೇ ಇರುತ್ತೆ. ಏನಪ್ಪ ಇದು ಮದುವೆ ಮಂಟಪದಲ್ಲಿ ಈ ರೀತಿ ಕಳ್ಳರೆಲ್ಲ ನುಗ್ಬಿಟ್ಟು ಈ ರೀತಿ ಎಲ್ಲ ಕಳ್ತನ ಮಾಡಿದಾರಲ್ಲ, ಏನಿದೆ ಅಂತ ಒಂದೂ ಅರ್ಥ ಆಗ್ತಿಲ್ಲ. ಸೂರ್ಯ ಮೀನಾ ನೀವು ಎಷ್ಟು ಕಷ್ಟಪಟ್ಟು ಒಡವೆನ ಇಟ್ಕೊಂಡಿದ್ದೀರಾ, ಆದರೆ ನೀವು ಕೈಯೆಲ್ಲ ಯಾಕಮ್ಮ ಹೇಟ್ ಮಾಡಿಕೊಂಡೆ, ಹೋದ್ರೋಗಿತ್ತು ಒಡವೆ ಎಲ್ಲ, ನಿನಗೇನಾದರೂ ಹೆಚ್ಚು ಕಮ್ಮಿ ಆಗಿದ್ರೆ ಹೇಗಮ್ಮ ಅಂತ ಕೇಶವ್ ಅವ್ರು ಹೇಳ್ತಾ ಇರ್ತಾರೆ. ಏನಿಲ್ಲ ಅಂಕಲ್, ನನಗೇನು ಪ್ರಾಬ್ಲಮ್ ಇಲ್ಲ, ಒಂಚೂರು ಗಾಯ ಆಗಿದೆ, ಮೇಲಾಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಈ ವಿಷಯ ಮದುವೆ ಮಂಟಪದಲ್ಲಿ ಯಾರಿಗೂ ಗೊತ್ತಾಗ್ದಲೇ ಇರಲಿ ಅಂತ ಹೇಳಿ ಮಾತಾಡಿಕೊಂಡು ಕೇಶವ್ರವರೆಲ್ಲ ಮೇಲಕ್ಕೆ ಹೊರಟೋಗ್ತಾರೆ. ಇನ್ನು ಇಲ್ಲಿ ಒಂದು ಕಡೆ ಇವರು ಪೂಜೆ ಮಾಡ್ಸೋಕ್ಕೆ ಅಂತ ಬಂದಿರ್ತಾರೆ. ಅಂದರೆ ಶಾಂತಿ, ರೋಹಿಣಿ, ಮನೋಜ್ ಮೂರು ಜನನೂ ಬಂದಿರ್ತಾರೆ. ನವರಾತ್ರಿ ಆಗಿರೋದ್ರಿಂದ ನೋಡಮ್ಮ, ದೇವಿ ಶಕ್ತಿ ತುಂಬಾ ಸ್ಟ್ರಾಂಗ್ ಆಗಿರುತ್ತೆ. ನಿಮ್ಮ ಮನಸ್ಸಲ್ಲಿ ಏನಿರುತ್ತೋ ಅದನ್ನೆಲ್ಲ ದೇವ್ರ ಹತ್ರ ಬೇಡ್ಕೊಂಡು ಒಣಮೆಣ್ಸಿಕಾಯಿ ತಂದು ಹೋಮಕುಂಡದಲ್ಲಿ ಹಾಕಿ, ಅವ್ರು ನಿಮಗೆ ಯಾರು ಮೋಸ ಮಾಡಿದ್ರೋ ಅವ್ರು ಬಂದು ನಿಮಗೆ ಎಲ್ಲ ಹಿಂದಕ್ಕೆ ತಿರುಗಿ ಅದನ್ನು ಸಾರಿ ಕೇಳಿ ನಿಮ್ಮ ಪ್ರಾಬ್ಲಮ್ನ ಸಾಲ್ವ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಶಾಂತಿ ಇದ್ಕೊಂಡು, ನನ್ನ ಮಗನಿಗೆ ಆ ಮೂವತ್ತು ಲಕ್ಷ ತಗೊಂಡೋಗಿರೋನು ಮೋಸ ಮಾಡಿ ಹಾಳಾಗಿ ಹೋದ, ಆ ನನ್ನ ಮಗ ಬಂದ್ಬಿಟ್ಟು ಮೂವತ್ತು ಲಕ್ಷನ ವಾಪಸ್ ಕೊಡಬೇಕು, ನನ್ನ ಮಗನ ಜೀವನದಲ್ಲಿ ಯಾರೆಲ್ಲ ಮೋಸ ಮಾಡಿ ಹಾಳು ಮಾಡ್ತಿದ್ದಾರೋ ನನ್ನ ಮಗನ ಜೀವನ ಅವರೆಲ್ಲ ಹಾಳಾಗೋಗ್ಲಿ ಅಂತ ಅಂದ್ಕೊಂಡಾಗ ರೋಹಿಣಿಗೆ ಒಂದು ಸ್ವಲ್ಪ ಫೀಲ್ ಆಗುತ್ತೆ. ಏಕೆಂದರೆ ಅವಳು ಕೂಡ ಮೋಸ ಮಾಡ್ತಿದ್ದಾಳಲ್ಲ ಅವನ ಮಗನ ಜೀವನದಲ್ಲಿ, ಅದಕ್ಕೆ ತುಂಬಾ ಫೀಲ್ ಆಗುತ್ತೆ. ಇನ್ನು ಐನರ್ ಹೇಳಿದ್ನೆಲ್ಲ ಕೇಳಿಸ್ಕೊಂಡು ಸರಿ ಆಯಿತು ಸ್ವಾಮಿ, ಆ ರೀತಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸೊಸೆ ಕೈ ಮಗನ ಕೈ ಇಟ್ಕೊಂಡು ಮುಂದೆ ಬರ್ತಾ ಇರ್ತಾರೆ. ಇನ್ನು ಇಲ್ಲಿ ಒಂದು ಕಡೆ ಸೂರ್ಯ ಮೀನಾ ಪ್ಯಾಚ್ ಹಾಕ್ಕೊಂಡು, ಮೀನಾ ನಿನ್ಗೇನಾರು ಆಗಿದ್ರೆ ಏನೇ ಗತಿ ಅಂದಾಗ ಅವಳು ನಗ್ತಾ ಇರ್ತಾಳೆ. ಯಾಕ್ರಿ ಯಾಕೆ ನಗ್ತಾ ಇದೀಯಾ ಅಂತಂದಾಗ, ಏನಿಲ್ಲ ರೀ ಸುಮ್ಮನೆ ನಗು ಬಂತು ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಎಷ್ಟೊಂದು ಗಾಯ ಆಗಿದೆ ನೋಡು ಕೈಗೆ, ಫಸ್ಟು ಹಾಸ್ಪಿಟ್ಲಿಗೆ ಹೋಗೋಣ ಬಾ, ಎಷ್ಟೊಂದು ಗಾಯ ಆಗಿದೆ, ಈ ಗಾಯನ ನೋಡೋಕ್ಕೆ ಆಗ್ತಿಲ್ಲ ಅಂತ ಹೇಳಿದಾಗ ಮೀನಾ ನಗ್ತಲೇ ಇರ್ತಾಳೆ ಒಂದು ಕಡೆ. ಇನ್ನು ಮೇಕೆ ಮಂಜಣ್ಣನ ಕೇಶವ್ರು ಇದ್ಕೊಂಡು ಈ ರೀತಿ ಆಯಿತು, ಇವತ್ತು ಒಡವೆನೆಲ್ಲ ಒಬ್ಬರು ಕಾಪಾಡಿದ್ರು ನನ್ನ ಫ್ರೆಂಡ್ ಮಗ ಅಂತ ಹೇಳ್ಬಿಟ್ಟು ಹೇಳಿದಾಗ ಅವ್ರನ್ನ ಮೀಟ್ ಮಾಡಲೇಬೇಕು ನಾನಂತ ಮೇಕೆ ಮಂಜಣ್ಣ ಹೇಳ್ತಾನೆ. ಇನ್ನು ಮೀಟ್ ಮಾಡಬೇಕು ಅಂತಂದ್ರೆ ಅವರೆಲ್ಲ ಹೊರಟೋದ್ರು. ಈಗ ಸೂರ್ಯ ಮೀ ಅಂದರೆ ಅವರು ಇಬ್ಬರು ಮಕ್ಕಳು ಮಾತ್ರ, ಸೊಸೆ ಮಾತ್ರ ಇಲ್ಲಿದ್ದಾರೆ ಅಂತ ಹೇಳಿದಾಗ ಮತ್ತೆ ನಡೀರಿ ಅವ್ರನ್ನ ಮೀಟ್ ಮಾಡೋದಲ್ಲ, ಅವ್ರಿಗೆ ಒಳ್ಳೆ ಬಹುಮಾನನೇ ಕೊಡಬೇಕು, ಮೆರವಣಿಗೆನೇ ಮಾಡಿಸ್ಬೇಕು ಅವ್ರನ್ನ ಅಂತ ಮೇಕೆ ಮಂಜಣ್ಣ ಕೇಶವ್ರನ್ನ ಬನ್ನಿ ಹೋಗೋಣ ಹಾಗಾದರೆ ಅಂತ ಹೇಳ್ಬಿಟ್ಟು ಹೊರಟ್ಬಿಟ್ಟು ಬರ್ತಾರೆ. ಮುಂದಿನ ಸಂಚಿಕೆಯಲ್ಲಿ ಮೀಟ್ ಆಗೋದಂತೂ ಸತ್ಯ, ಹಾಗೆಯೇ ಸೂರ್ಯ ಮೀನಾ ಮೇಕೆ ಮಂಜಣ್ಣನ ಹಿಡಿಯೋದಂತೂ ಸತ್ಯ. ಅಲ್ಲಿವರೆಗೂ ಕಾಯ್ತಾ ಇರಿ. Thank you.